ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕಟಕ ರಾಶಿಗೆ ಡಿಸೆಂಬರ್ ತಿಂಗಳು ಅಪರೂಪದ ರವಿ ಕುಜರ ಕೃಪೆ, ಭೂಮಿ ಮನೆ ವಾಹನ ಯೋಗ ಇದೆ ಎಂಬಂಥ ಒಂದು ವಾಕ್ಯ ಬಂದಿದೆ. ಅಲ್ಲಿ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಮಧ್ಯದಲ್ಲಿ ಆಗುವಂಥದ್ದು. ಅದೇ ರೀತಿ ತಿಂಗಳ ಆರಂಭದ ವಾರದಲ್ಲಿ ನಿಮಗೆ ಮಂಗಳನ ಅನುಗ್ರಹ ಅಪರೂಪಕ್ಕೆ ಬರುವಂಥದ್ದು. ಯಾಕಂದರೆ ಅಲ್ಲಿ ವರ್ಷದಲ್ಲಿ ಕೇವಲ ಒಂದು ನಾಲ್ಕು ಬಾರಿ ಅಷ್ಟೇ ಯಾವುದೇ ರಾಶಿಗೆ ಸೂರ್ಯ ಅನುಗ್ರಹ ಸಿಗುತ್ತೆ. ಅದರಲ್ಲೂ ಮಂಗಳನ ಅನುಗ್ರಹ ವರ್ಷದಲ್ಲಿ ಕೇವಲ ಎರಡು ಅಥವಾ ಮೂರು ಬಾರಿ ಮಾತ್ರ ಸಿಗುವಂಥ ಅವಕಾಶ ಇರುವಂಥದ್ದು. ಅಂಥ ಅಪರೂಪವಾಗಿ ನಿಮಗೆ ರವಿ ಕುಜರ ಒಂದು ಅವಕಾಶ ಸಿಗುತ್ತೆ ಈ ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ ಅಲ್ಲಿ ಅದರ ಒಂದು ಪ್ರಭಾವವಾಗಿ ನಿಮಗೆ ಅನೇಕ ರೀತಿಯ ಉತ್ತಮ ಪರಿಣಾಮಗಳು ಆಗುವಂಥದ್ದು. ಅದೇ ರೀತಿ ಇತರ ಗ್ರಹಗಳ ಬೆಂಬಲ ಕೆಲವೊಮ್ಮೆ ನಿಮಗೆ ಒಂದು ವರದಾಯಕವಾಗಿ ಶುಕ್ರನು ಕೆಲವೊಮ್ಮೆ ಉತ್ತಮ ಫಲವನ್ನು, ಹಾಗೆಯೇ ಚಂದ್ರನು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಶುಭ ಗ್ರಹಗಳ ಬೆಂಬಲ ಸಹ ಮಧ್ಯೆ ಮಧ್ಯೆ ಬರಲಿದೆ. ಬುಧನು ಸಹ ನಮಗೆ ಕೆಲವೊಮ್ಮೆ ಅನುಕೂಲವಾಗಿ ಬರಲಿದ್ದಾನೆ. ಹಾಗಾಗಿ ಒಂದು ಆಶಾದಾಯಕವಾದ ಫಲಿತಾಂಶವನ್ನು ಕಟಕ ರಾಶಿಯವರು ಡಿಸೆಂಬರಲ್ಲಿ ನಿರೀಕ್ಷೆ ಮಾಡ್ಬೋದು. ಕಳೆದ ಹಲವಾರು ತಿಂಗಳಲ್ಲಿ ತುಂಬ ಏರುಪೇರುಗಳನ್ನು, ಕಠಿಣ ಸವಾಲುಗಳನ್ನು ಎದುರಿಸಿದಂತಹ ಕಟಕ ರಾಶಿಯವರಿಗೆ ಡಿಸೆಂಬರ್ನಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ ನಿರ್ಮಾಣ ಆಗ್ಬೋದಾಗಿದೆ. ಸೂರ್ಯನಿಂದ ಆರಂಭಿಸಿ ಒಂದೊಂದೇ ಗ್ರಹಗಳ ವಿಚಾರ ಗಮನಿಸಿದಾಗ ಹದಿನೈದರವರೆಗೂ ನಿಮಗೆ ಸೂರ್ಯನ ಬೆಂಬಲ ಇರುವುದಿಲ್ಲ. ಹದಿನೈದರವರೆಗೂ ಸೂರ್ಯನು ವೃಶ್ಚಿಕದಲ್ಲಿರುವಾಗ ಕೆಲವೊಮ್ಮೆ ವಿರುದ್ಧ ಪ್ರಭಾವಗಳು, ಮನಸ್ಸಿಗೆ ಬೇಜಾರಾಗುವಂತಹ ಘಟನೆ, ಜೊತೆಗೆ ತಂದೆ ಮಕ್ಕಳ ಕಲಹ, ಬಂಧುಗಳಲ್ಲಿ ಕಲಹಗಳು ಹದಿನೈದರವರೆಗೂ ಸೂರ್ಯನ ಅಡ್ಡ ಪ್ರಭಾವದಿಂದ ಆಗ್ಬೋದು. ಆದರೆ ಯಾವಾಗ ಸೂರ್ಯ ಭಗವಂತರು ಧನುರಾಶಿಗೆ ಪ್ರವೇಶ ಮಾಡ್ತಾರೋ ಈ ಡಿಸೆಂಬರ್ ಹದಿನಾರರಿಂದ ನಿಮಗೆ ವಿಶೇಷವಾಗಿ ಸೂರ್ಯನ ಒಂದು ಉತ್ತಮ ಪರಿಣಾಮ ಬರುತ್ತೆ. ಯಶಸ್ಸು, ಜಯ, ಲಾಭ, ಕೀರ್ತಿ ಇದೆ. ಆರೋಗ್ಯ ಸುಧಾರಣೆ ಇದೆ. ವೈಯಕ್ತಿಕ ಜೀವನ, ಕೌಟುಂಬಿಕ ಜೀವನ ಚೆನ್ನಾಗಿ ಆಗುವಂಥದ್ದು. ಪ್ರಸಿದ್ಧಿ, ಕೀರ್ತಿಗಳು, ಯಶಸ್ಸು ಬರುತ್ತೆ. ಉದ್ಯಮ, ವ್ಯಾಪಾರ ಅಥವಾ ಇನ್ನಿತರ ಚಟುವಟಿಕೆ ನಡೆಸುವವರಿಗೆ ಅವರ ಒಂದು ಉದ್ಯಮದಲ್ಲಿ ಉತ್ತಮವಾದ ಫಲಗಳು ಮೂಡಲಿ ಬರಲಿವೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರಿದ್ದರೆ ಅವರಿಗೂ ಸಹ ವಿಶೇಷವಾದ ಪ್ರತಿಭಾ ಪುರಸ್ಕಾರ ಅಥವಾ ಸಾಧನೆಗೆ ತಕ್ಕ ಪ್ರತಿಫಲ, ಸರ್ಕಾರದ ಉದ್ಯೋಗ, ಸರ್ಕಾರದ ಹುದ್ದೆ ಮುಂತಾದೆಲ್ಲ ಸಿಗ್ಬೋದು. ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳು ಇದ್ದರೆ ಈ ಡಿಸೆಂಬರ್ ಹದಿನಾರರಿಂದ ರವಿ ಅನುಗ್ರಹದಿಂದ ಅವೆಲ್ಲ ಕ್ಷಿಪ್ರವಾಗಿ ಆಗುತ್ತೆ. ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಯಂತ್ರ ವಾಹನ ಕೊಳ್ಳುವಂಥ ಅವಕಾಶಕ್ಕೆ ಈ ರವಿಯ ಅನುಗ್ರಹ ಪೂರಕವಾಗಿ ಡಿಸೆಂಬರ್ ಹದಿನಾರರಿಂದ ಬರುತ್ತೆ. ಆ ಬಳಿಕ ಸೂರ್ಯನ ಅನುಗ್ರಹದ ವಿಚಾರ ನೋಡಿದಾಗ ಮಂಗಳನ ವಿಚಾರ ಗಮನಿಸಿದಾಗ ಅಲ್ಲಿ ಆರಂಭದ ಆರನೇ ತಾರೀಕುವರೆಗೂ ನಿಮಗೆ ಮಂಗಳನ ಅನುಗ್ರಹ ಅಷ್ಟಾಗಿ ಇರುವುದಿಲ್ಲ. ಆದರೆ ಯಾವಾಗ ಅಲ್ಲಿ ಏಳನೇ ತಾರೀಕಿಗೆ ಈ ಮಂಗಳನ ಪರಿವರ್ತನೆ ಆಗುತ್ತೆ, ಅಲ್ಲಿ ವಿಶೇಷವಾಗಿ ನಿಮಗೆ ಧನುರಾಶಿಗೆ ಬಂದಂತಹ ಮಂಗಳನಿಂದಾಗಿ ಲಾಭ, ಜಯ, ಸುಖ ಇದೆ. ವ್ಯಾಪಾರ, ಉದ್ಯಮ ಪ್ರಗತಿ ಇದೆ. ಮನೆ ಕೊಳ್ಳಲಿಕ್ಕೆ, ಭೂಮಿ ಕೊಳ್ಳಲಿಕ್ಕೆ, ಅದು ಯಂತ್ರ ವಾಹನ ಕೊಳ್ಳುವಂಥ ಅವಕಾಶಗಳು, ಅದು ಇದ್ದಂಥ ಮನೆಯ ಜೀರ್ಣೋದ್ಧಾರ, ರಿನೋವೇಷನ್ ಮಾಡುವಂಥ ಅವಕಾಶಗಳು, ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಇನ್ನಷ್ಟು ಹೂಡಿಕೆ ಮಾಡಿ ಭೂಮಿ ಇತ್ಯಾದಿಗಳನ್ನು ಕೊಳ್ಳುವಂಥದ್ದು. ಇದಕ್ಕೆ ಬಂಧು ಬಾಂಧವರು ಉತ್ತಮ ಬಾಂಧವ್ಯ ಮೂಡುತ್ತೆ. ಹಣಕಾಸಿನ ನೆರವು ಚೆನ್ನಾಗಾಗುವಂಥದ್ದು. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಉತ್ತಮ ಪರಿಣಾಮಗಳು ಈ ಮಂಗಳನಿಂದಾಗಿ ಕಟಕ ರಾಶಿಯವರಿಗೆ ಆಗಲಿದೆ ಡಿಸೆಂಬರ್ ಏಳರ ಬಳಿಕ. ಇನ್ನು ಬುಧನ ಗ್ರಹದ ವಿಚಾರ ಗಮನಿಸಿದಾಗ ಬುಧನ ಆರಂಭದಲ್ಲಿ ನಿಮಗೆ ಕೆಲವು ದಿನಗಳು ಅಂದರೆ ಡಿಸೆಂಬರ್ ಐದರವರೆಗೆ ನಿಮಗೆ ಬುಧನ ಪೂರಕವಾಗಿದ್ದಾನೆ. ಮತ್ತು ಆರರಿಂದ ಇಪ್ಪತ್ತೊಂಬತ್ತರ ವಿರುದ್ಧವಾಗಿರ್ತಾನೆ. ಮತ್ತು ಇಪ್ಪತ್ತೊಂಬತ್ತರಿಂದ ಮತ್ತೊಮ್ಮೆ ನಿಮಗೆ ಬುಧನ ಅನುಗ್ರಹ ಸಿಗುತ್ತೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ಹೆಚ್ಚು ದಿನಗಳ ಬುಧನ ಅನುಗ್ರಹ ನಿಮಗೆ ಇರೋದಿಲ್ಲ. ಗುರುಗ್ರಹದ ವಿಚಾರ ಮೊದಲೇ ಗೊತ್ತಿರುವಂತೆ ನಿಮಗೆ ಗುರುಬಲ ಈಗಲೂ ಇರೋದಿಲ್ಲ. ಆ ಗುರುಬಲದ ಕೊರತೆ ಕಾಡುತ್ತೆ. ಗುರು ವಕ್ರಿಯಾಗಿರುವ ಕಾರಣ ಅದರಿಂದ ಹೆಚ್ಚಿನ ಅಡ್ಡ ಪರಿಣಾಮಗಳು ಇಲ್ಲದರೂ ಗುರುವಿನಿಂದ ನಿಮಗೆ ಯಾವುದೇ ರೀತಿಯ ಉತ್ತಮ ಪರಿಣಾಮಗಳು ಈ ತಿಂಗಳಲ್ಲಿ ಕಂಡು ಬರೋದಿಲ್ಲ. ಕಷ್ಟ ನಷ್ಟ ಆಗ್ಬೋದು, ವ್ಯಾಪಾರ ಉದ್ಯಮದಲ್ಲಿ ವಿಳಂಬ ಆಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುವಂಥದ್ದು ಅಥವಾ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ಬರುವಂಥದ್ದು ಮುಂತಾದ ಘಟನೆಗಳು ಆ ಗುರು ಬಲದ ಕೊರತೆ ಇರೋ ಕಾರಣ ನಿಮಗೆ ಅನುಭವಕ್ಕೆ ಬರ್ಬೋದಾಗಿದೆ. ಶುಕ್ರನ ವಿಚಾರ ಗಮನಿಸಿದರೆ ಹತ್ತೊಂಬತ್ತರವರೆಗೂ ನಿಮಗೆ ಶುಕ್ರ ಅನುಗ್ರಹ ಇರುತ್ತೆ. ಡಿಸೆಂಬರ್ ಹತ್ತೊಂಬತ್ತರವರೆಗೂ ಅಲ್ಲಿ ಶುಕ್ರನ ಅನುಗ್ರಹ ಇರೋ ಕಾರಣ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಸಂತಾನ ಯೋಗ, ಜೊತೆಗೆ ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಮುಂತಾದ ಶುಭ ಘಟನೆಗಳು ಆಗ್ಬೋದು. ಡಿಸೆಂಬರ್ ಹತ್ತೊಂಬತ್ತರವರೆಗೆ ಶುಕ್ರನ ಅನುಗ್ರಹದಿಂದ ಆದಾಯಕ್ಕೆ ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಆದರೆ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಇಪ್ಪತ್ತ ಇಪ್ಪತ್ತರಿಂದ ಅನೇಕ ರೀತಿಯ ಈ ಶುಕ್ರನ ಪರಿವರ್ತನೆ ನಿಮಗೆ ಅಡ್ಡ ಪರಿಣಾಮಗಳಿಗೆ ಕಾರಣ ಆಗ್ಬೋದು. ಕಷ್ಟ ನಷ್ಟಗಳ ಸೂಚನೆ, ವ್ಯಾಪಾರ ಉದ್ಯಮದಲ್ಲಿ ನಷ್ಟ ಆಗುವಂಥದ್ದು, ಜೊತೆಗೆ ಬಂಧು ಮಿತ್ರರಲ್ಲಿ ಕಲಹವಾಗುವುದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಮುಂತಾದ ಅನೇಕ ಅಡ್ಡ ಪರಿಣಾಮಗಳು ಇಪ್ಪತ್ತನೇ ತಾರೀಕಿನಿಂದ ಈ ಶುಕ್ರನ ವ್ಯತಿರಿಕ್ತ ಪ್ರಭಾವದಿಂದ ಆಗ್ಬೋದಾಗಿದೆ. ಇನ್ನು ಶನಿ ಮಹಾರಾಜರ ವಿಚಾರ ಗೊತ್ತಿರುವಂತೆ ನಿಮಗೆ ನವಮದಲ್ಲಿ ಶನಿ ಮಹಾರಾಜರು ಇದ್ದರೂ ಅವರಿಂದ ನಿಮಗೆ ಯಾವುದೇ ಉತ್ತಮ ಪರಿಣಾಮಗಳು ಇರುವುದಿಲ್ಲ. ಅನೇಕ ರೀತಿಯ ಅಶುಭ ವಾರ್ತೆಗಳು, ದುಃಖದ ವಾರ್ತೆಗಳು, ಮರಣದ ವಾರ್ತೆಗಳೆಲ್ಲ ನಿಮಗೆ ಕಿವಿಗೆ ಬೀಳುವಂಥದ್ದು. ಜೊತೆಗೆ ಯಾವುದಾದ್ರು ದುಶ್ಚಟಗಳ ಪ್ರಾರ್ಥನೆ ಸಹವಾಸ, ದುಷ್ಟ ಮಿತ್ರರ ಸಹವಾಸ, ದುಷ್ಟ ಸಂಘದ ಸಹವಾಸ ಇತ್ಯಾದಿ ಆಗುವಂತಹ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಶನಿ ಮಹಾರಾಜರು ವಿರುದ್ಧವಾಗಿರ್ತಾರೆ. ರಾಹು ಸಹ ನಿಮಗೆ ಅಷ್ಟಮದಲ್ಲಿ ವಿರುದ್ಧವಾಗಿ ಇರುವ ಕಾರಣ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಜೊತೆಗೆ ಯಂತ್ರ ವಾಹನ ಚಲಾವಣೆಯಲ್ಲಿ ಅವಘಡಗಳ ಸಾಧ್ಯತೆ ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಅನಾರೋಗ್ಯದ ವಿಚಾರ ಸಂಬಂಧ ನೆಗ್ಲಿಜೆನ್ಸ್ ಮಾಡದೆ ಸ್ವಯಂಕೃತ ಅಪರಾಧ ಮಾಡಿದರೆ ತೊಂದರೆ ಇನ್ನಷ್ಟು ಉಲ್ಬಣತೆ ಜಾಸ್ತಿ ಆಗ್ಬೋದು. ಹಾಗಾಗಿ ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆ, ವೈದ್ಯಕೀಯ ತಪಾಸಣೆ, ಚೆಕಪ್ ಎಲ್ಲ ಚೆನ್ನಾಗಿ ಮಾಡಿಸ್ಕೊಂಡು ಔಷಧೋಪಚಾರ ಮಾಡಬೇಕಾಗಿದೆ. ರಾಹು ನಿಮಗೆ ಅಡ್ಡ ಪರಿಣಾಮವನ್ನು ಜಾಸ್ತಿ ವೇಗವಾಗಿ ಮಾಡ್ಬೋದಾಗಿದೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ನಿಮಗೆ ಹಣಕಾಸಿನ ಮೇಲೆ ಹಿಡಿತ ಬೇಕು. ಆಕಸ್ಮಿಕ ಖರ್ಚುಗಳು, ಆಕಸ್ಮಿಕ ನಷ್ಟಗಳು, ಜೊತೆಗೆ ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳೆಲ್ಲ ಕಾಣ್ಬೋದು. ಅಲರ್ಜಿ ಅಂತಹ ಘಟನೆಗಳಾಗ್ಬೋದು. ಹಾಗಾಗಿ ಹಣ ಮತ್ತು ನಿಮ್ಮ ಇ ಎನ್ ಟಿ ಅಂತಹ ಅವಯವಗಳನ್ನು ಚೆನ್ನಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇವೆಲ್ಲವೂ ಸೂರ್ಯನಿಂದ ಕೇತುವಿನವರೆಗೆ ಇರ್ತಕ್ಕಂಥ ಎಂಟು ಗ್ರಹಗಳ ಪ್ರಭಾವ ನೋಡಿದಾಯಿತು. ಇನ್ನೀಗ ಒಂಬತ್ತನೇದಾಗಿ ಚಂದ್ರನ ಪ್ರಭಾವ ನಿಮಗೆ ಯಾವ ದಿನಗಳಲ್ಲಿ ಲಾಭದಾಯಕವಾಗಿದೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನೋದನ್ನು ಗಮನಿಸೋಣ. ಆರಂಭದ ಡಿಸೆಂಬರ್ ಒಂದು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ, ಖರ್ಚು ಚಿಂತೆ ಜಾಸ್ತಿ ಆಗುತ್ತೆ. ಮತ್ತು ಎರಡು ಮೂರು ಡಿಸೆಂಬರ್ ಎರಡು ಮೂರು ಚಂದ್ರನ ಬೆಂಬಲ ಇದೆ. ಕರ್ಮಸ್ಥಾನದ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ, ಇಷ್ಟ ಸಿದ್ಧಿ ಕೊಡುವಂಥದ್ದು. ನಾಲ್ಕು ಐದರಲ್ಲಿ ಸಹ ನಿಮಗೆ ಚಂದ್ರನ ಬೆಂಬಲ ಇರೋದು, ಲಾಭಸ್ಥಾನದ ಚಂದ್ರನು ಜಯವನ್ನು, ಸುಖವನ್ನು, ಲಾಭವನ್ನು ಕೊಡುವಂಥದ್ದು. ಖರ್ಚು ವೆಚ್ಚಗಳು ನಿಮಗೆ ನಿಯಂತ್ರಣ ಆಗಿ ಹಣಕಾಸಿನ ಲಾಭ ಹೆಚ್ಚಳ ಆಗುವಂಥದ್ದು, ಬಂಧು ಬಾಂಧವರಲ್ಲಿ ಬಾಂಧವ್ಯ ಮೂಡುವಂಥದ್ದು, ಆಕಸ್ಮಿಕ ಧನಲಾಭದಿಂದ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು.
ಇನ್ನು ಆರು ಏಳು ಮಿಶ್ರ ಫಲಗಳ ಸೂಚನೆ. ವ್ಯಯಸ್ಥಾನದ ಚಂದ್ರನು ಕಷ್ಟವನ್ನು ನಷ್ಟವನ್ನು ಉಂಟು ಮಾಡಬಹುದು. ಎಂಟು ಒಂಬತ್ತು ಮತ್ತೊಮ್ಮೆ ಜನ್ಮದ ಚಂದ್ರನು ಲಾಭವನ್ನು ಜಯವನ್ನು ಸುಖವನ್ನು ಕೀರ್ತಿಯನ್ನು ಕೊಡ್ತಾನೆ. ಇಷ್ಟಗಳು ಸಿದ್ಧಿಯಾಗಲಿವೆ. ಹತ್ತು ಹನ್ನೊಂದರಲ್ಲಿ ನಿಮಗೆ ಮಿಶ್ರ ಫಲಗಳ ಸೂಚನೆ, ಚಂದ್ರನ ಬೆಂಬಲ ಇರುವುದಿಲ್ಲ. ಹನ್ನೆರಡು ಹದಿಮೂರು ಹದಿನಾಲ್ಕು ಮತ್ತೊಮ್ಮೆ ಚಂದ್ರನ ಬೆಂಬಲ ಬರುತ್ತೆ. ಹನ್ನೆರಡು ಹದಿಮೂರು ಹದಿನಾಲ್ಕರಲ್ಲಿ ಯಶಸ್ಸು ಕೀರ್ತಿ ಜಯ ಲಾಭದ ಪ್ರಯತ್ನದಲ್ಲಿ ಸಫಲತೆ ಇದೆ. ಯಾವುದೇ ರೀತಿಯ ನಿಮ್ಮ ಒಂದು ಶುಭ ಕಾರ್ಯಗಳಿಗೆ ದೈವಾನುಕೂಲ ಗ್ರಹಾನುಕೂಲಗಳು ಹನ್ನೆರಡು ಹದಿಮೂರು ಹದಿನಾಲ್ಕರಲ್ಲಿ ಬರಲಿದೆ. ಹದಿನೈದು ಹದಿನಾರು ಮಿಶ್ರ ಫಲಗಳ ಸೂಚನೆ. ಬಂಧು ಬಾಂಧವರಲ್ಲಿ ವೈರುಧ್ಯಗಳು ಬರುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ಸೊ ಭಿನ್ನಾಭಿಪ್ರಾಯಗಳು ಮೂಡುವಂಥ ಘಟನೆಗಳು ಹದಿನೈದು ಹದಿನಾರಲ್ಲಾಗುತ್ತೆ. ಹದಿನೇಳು ಹದಿನೆಂಟು ಹತ್ತೊಂಬತ್ತು ಅಷ್ಟೇನು ಉತ್ತಮವಾಗಿಲ್ಲ. ಕಿರಿಯರಲ್ಲಿ ಕಲಹ ವಾಗ್ವಾದ ಹೆಚ್ಚಳ ಆಗುವಂಥದ್ದು, ಉದ್ಯೋಗ ವ್ಯಾಪಾರ ಸ್ಥಳದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥ ಘಟನೆಗಳು ಆಗುವಂಥದ್ದು. ಇನ್ನು ಆ ಬಳಿಕ ಜರುಗುವಂಥದ್ದು ನಿಮಗೆ ಚಂದ್ರನ ಬೆಂಬಲ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದೆ. ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಚಂದ್ರನ ಬೆಂಬಲ ಅದ್ಭುತವಾಗಿರೋ ಕಾರಣ ಯಶಸ್ಸು ಕೀರ್ತಿ ಜಯ ಲಾಭ ಇರುತ್ತೆ, ಉತ್ತಮ ಫಲವು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಚಂದ್ರನ ಬೆಂಬಲ ಇರುವಂಥ ದಿನಗಳು. ಹಾಗಾಗಿ ವಿಶೇಷವಾದ ಸಪ್ತಮದ ಚಂದ್ರನು ಲಾಭವನ್ನು ಸುಖವನ್ನು ಜಯವನ್ನು ಶಾಂತಿಯನ್ನು ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ, ಪ್ರಯಾಣದಲ್ಲಿ ಯಶಸ್ಸಿದೆ, ಮಕ್ಕಳಿಗೂ ಉತ್ತಮವಾದ ಫಲಿತಾಂಶ. ಇಪ್ಪತ್ತೈದು ಇಪ್ಪತ್ತಾರು ಮಿಶ್ರ ಫಲಗಳ ಸೂಚನೆ. ಕಲಹ ವಾಗ್ವಾದ, ಮಿತ್ರರಲ್ಲಿ ಕಲಹ ಜೊತೆಗೆ ನಿಮ್ಮ ಮಕ್ಕಳಲ್ಲಿ ಕಲಹ ವಾಗ್ವಾದಗಳು ಆಗುವಂಥದ್ದು. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮಗೆ ಸಾಮಾನ್ಯ ದಿನದಂದು ಕಂಡುಬರುತ್ತೆ. ಇಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ, ಆದಾಯ ಕುಂಠಿತ ಆಗುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಅದ್ಭುತವಾದ ಶುಭಫಲ. ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಈ ಮೂರು ದಿನಗಳು ಯಶಸ್ಸು ಕೀರ್ತಿ ಜಯ ಲಾಭ ಇರುವಂಥದ್ದು. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಮಾಡಿದಂಥ ಕೆಲಸ ಕಾರ್ಯಗಳು ಸಫಲತೆ ಆಗುವಂಥದ್ದು. ಹಣಕಾಸಿನ ನೆರವು ಚೆನ್ನಾಗಿರುತ್ತೆ ಕೊನೆಯ ಮೂರು ದಿನಗಳಲ್ಲಿ. ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಇಲ್ಲಿ ನೀವು ಈ ತಿಂಗಳ ವಿಶೇಷವಾದ ಗ್ರಹ ಬೆಂಬಲಗಳು ನಿಮಗೆ ಯಾವ ದಿನಗಳಲ್ಲಿ ಚಂದ್ರ ಅನುಕೂಲತೆ, ಯಾವ್ಯಾವ ಗ್ರಹಗಳು ಯಾವ ದಿನಗಳಲ್ಲಿ ಲಾಭದಾಯಕವಾದ ಗಮನಿಸ್ತಾ ಇತ್ತು. ಬಳಸುವಂಥ ಬಣ್ಣ ವಿಚಾರ ಬಂದಾಗ ನೀವು ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತು, ರೆಡ್ ಮತ್ತು ನಂಬರ್ ನೈನನ್ನು ಈ ತಿಂಗಳ ಏಳರಿಂದ ಕೊನೆಯವರೆಗೂ ಬಳಸ್ಕೋಬೋದು ಮಂಗಳನ ಅನುಗ್ರಹಾರ್ಥವಾಗಿ. ಸೂರ್ಯನ ಬೆಂಬಲ ನಿಮಗೆ ಅಲ್ಲಿ ಆರಂಭ ಆಗುವಂಥದ್ದು ಹದಿನಾರರಿಂದ. ಹಾಗೆ ನೀವು ಹದಿನಾರರಿಂದ ತಿಂಗಳ ಅಂತ್ಯದವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಹಾಗೂ ಸಂಖ್ಯೆ ಒಂದು ನಂಬರ್ ಒನ್ನನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಸೂರ್ಯ ಅನುಗ್ರಹ ನಿಮಗೆ ಹತ್ತೊಂಬತ್ತರವರೆಗೆ ಅಷ್ಟೇ ಇದೆ. ಹಾಗಾಗಿ ತಿಂಗಳ ಆರಂಭದಿಂದ ಡಿಸೆಂಬರ್ ಹತ್ತೊಂಬತ್ತರವರೆಗೆ ನೀವು ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಆರಂಭದ ಐದರವರೆಗೂ ಅದರ ನಂತರ ಇಪ್ಪತ್ತೊಂಬತ್ತರಿಂದಲೂ ಇರೋದೇ ಕಾರಣ ಆ ಒಂದು ಅವಧಿಯಲ್ಲಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಬಳಸ್ಕೋಬೋದು. ಚಂದ್ರನ ಬೆಂಬಲ ಇರುವಂಥ ಪ್ರತ್ಯೇಕವಾದ ಹದಿನೇಳು ಡೇಟ್ಗಳನ್ನ ಹೇಳಿದ್ದೇನೆ. ಆ ಹದಿನೇಳು ಡೇಟ್ಗಳಲ್ಲಿ ವಿಶೇಷವಾಗಿ ನಿಮಗೆ ಅನುಕೂಲವಾದಂತಹ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಗ್ರಹದ ದೋಷ ನಿವಾರಣಾ ಅರ್ಥ ಉದಾಹರಣೆಗೆ ನಿಮಗೆ ಆರಂಭದಲ್ಲಿ ರವಿ ಅನುಗ್ರಹ ಇರುವುದಿಲ್ಲ, ಆರಂಭದಲ್ಲಿ ನಿಮಗೆ ಕೆಲವು ಗುರುವಿನ ಬಲಗಳು ಇರುವುದಿಲ್ಲ, ಕೆಲವೊಮ್ಮೆ ಶನಿಯ ಒಂದು ವೈರುಧ್ಯ, ರಾಹುವಿನ ವೈರುಧ್ಯ, ಕೇತುವಿನ ವೈರುಧ್ಯ ಎಲ್ಲ ನೀವು ಎದುರಿಸಬೇಕಾಗುತ್ತೆ. ಹಾಗಾಗಿ ಐದು ಅಥವಾ ಆರು ಗ್ರಹಗಳ ವೈರುಧ್ಯಗಳ ಎದುರಿಸಲು ಸೂಕ್ತವಾದ ಭಕ್ತಿ ಮಾರ್ಗ ಉತ್ತಮ. ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ, ಅಥವಾ ಯಾವುದೇ ರೀತಿಯ ಅಮ್ಮನವರು ಅಥವಾ ದುರ್ಗಾ ದೇವಿ ಅಂತ ಭಕ್ತಿಗಳು ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯ ಭಕ್ತಿ ಮಾಡ್ಬೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ದೇವಿಯ ಲಲಿತಾ ಅಷ್ಟೋತ್ತರ ಶತನಾಮ, ಲಲಿತಾ ಸಹಸ್ರನಾಮ ಮುಂತಾದ ಯಾವುದೇ ರೀತಿಯ ಅಮ್ಮನವರು ಅಥವಾ ನವಗ್ರಹಗಳು ಅಥವಾ ನಿಮ್ಮ ಇಷ್ಟವಾದಂಥ ದೇವತಾ ಸ್ವರೂಪವನ್ನು ಭಕ್ತಿ ಮಾಡೋದ್ರ ಮೂಲಕನೂ ಅದಕ್ಕೆ ದಾನ ಧರ್ಮಗಳನ್ನು ಮಾಡೋದ್ರ ಮೂಲಕ ಈ ಗ್ರಹಗಳ ದೋಷ ನಿವಾರಣೆ ಮಾಡ್ಕೋಬೋದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಯಶಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಿಸಿಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.